ಗೆಳೆಯರೇ, ನಾವು ಇವತ್ತು ನಮ್ಮ ಫೋನಲ್ಲಿ ಮೇರಿ ಪೆಹಚಾನ್ ಅಕೌಂಟನ್ನು ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. meri pehchan ID ಅಂತ ಇರುತ್ತೆ. ಅದ್ರ ಮೂಲಕ ನಾವು ಉಮಂಗ್ ಆ್ಯಪ್ನಲ್ಲಿ ಲಾಗಿನ್ ಮಾಡಿ ಹಲವಾರು ರೀತಿಯ ಸರ್ಕಾರಿ ಒಂದು ಸೇವೆಗಳನ್ನ ಆಕ್ಸೆಸ್ ಮಾಡಬಹುದು. ಇಲ್ಲಿ ಉಮಂಗ್ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಮೇರಿ ಪೆಹಚಾನ್ ಐಡಿನ ಕ್ರಿಯೇಟ್ ಮಾಡಬೇಕು ಅಂದರೆ ಮೊದಲು ಉಮಂಗ್ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಮಾಡಿದ ನಂತರದಲ್ಲಿ ಓಪನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಉಮಂಗ್ ಆ್ಯಪ್ನಲ್ಲಿ ಏನೇನು ಡೀಟೇಲ್ಸ್ನ ಹಾಕಬೇಕು ಅಂತ ಹೇಳ್ತೀನಿ. ಮೊದಲು ಅಲೌ ಮಾಡ್ಕೊಳ್ಳೋಣ. ಪರ್ಮಿಷನ್ಸ್ಗೆ ಅಲೌ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಮೇಲ್ಗಡೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮಾಡಿ ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಹೊಸ ಅಪ್ಡೇಟ್ ಬಂದಿದೆ ಸ್ನೇಹಿತರೆ. ಉಮಂಗ್ ಆ್ಯಪ್ ಮೂಲಕ ನೀವು ಮೇರಿ ಪೆಹಚಾನ್ ಐಡಿನ ಕ್ರಿಯೇಟ್ ಮಾಡ್ಕೋಬೇಕು ಮತ್ತು ಉಮಂಗ್ ಆ್ಯಪ್ನಲ್ಲಿ ಯಾವುದೇ ಸೇವೆನ ಆಕ್ಸೆಸ್ ಮಾಡಬೇಕಂದ್ರೆ ನಿಮಗೆ meri pehchan ID ಅನ್ನೋದು ಕಂಪಲ್ಸರಿಯಾಗಿ ಬೇಕೇ ಬೇಕು. ಇಲ್ಲಿ ಓಕೆ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಒಂದು ಈ ರೀತಿ ಒಂದು ಇಂಟರ್ಫೇಸ್ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ meri pehchan ID ಮೂಲಕ ನೀವು ಸೈನ್ ಇನ್ ಮಾಡಬೇಕಾಗುತ್ತೆ. meri pehchan ID ನೀವು ಇದುವರೆಗೂ ಮಾಡಿಲ್ಲ ಅಂದರೆ ಇಲ್ಲಿ ಕೆಳಗಡೆ ಸೈನ್ ಅಪ್ ಅಂತ ಒಂದು ಆಪ್ಷನ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನ್ಯೂ ಯೂಸರ್ ಸೈನ್ ಅಪ್ ಅಂತ ಒಂದು ಆಪ್ಷನ್ ಇರುತ್ತೆ, ಆ ಒಂದು ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ರೆಡಿ ಅಕೌಂಟ್ನ ನೀವು ಹೊಂದಿದ್ರೆ ಫೋನ್ ನಂಬರ್ ಹಾಗೂ ಪಿನ್ನನ್ನು ಹಾಕಿಬಿಟ್ಟು ಲಾಗಿನ್ ಮಾಡ್ಕೋಬಹುದು. ನಂತರದಲ್ಲಿ ಇಲ್ಲಿ ನಮ್ಮ ಫೋನ್ ನಂಬರ್ನ ಹಾಕಿ ಜನರೇಟ್ OTP ಅಂತ ಕ್ಲಿಕ್ ಮಾಡ್ಕೋಬೇಕು. ಹಾಗೂ ಇಲ್ಲಿ ಕೆಳಗಡೆ ಮತ್ತೇನೇನು ಡೀಟೇಲ್ಸ್ನ ಹಾಕಬೇಕು ಅಂತ ಹೇಳ್ತೀನಿ. ನೋಡಿ, OTPನ ಹಾಕಿ ನಾವು ಸೈನ್ ಇನ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಆಧಾರ್ ಕಾರ್ಡಲ್ಲಿ ಇರುವಂಥ ಡೀಟೇಲ್ಸ್ನೆಲ್ಲ ಇದು ಆಟೋಮೆಟಿಕ್ ಆಗಿ ತಗೊಳುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಆಧಾರ್ ಕಾರ್ಡ್ನಲ್ಲಿ ಲಿಂಕ್ ಇರುವಂಥ ನೀವು ನಂಬರ್ ಹಾಕಿದ್ದೆ ಆದರೆ ಈ ರೀತಿ ನೋಡ್ಬೋದು, ಡಿಜಿ ಲಾಕರ್ ಮೂಲಕ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಇರುವಂಥ ಮಾಹಿತಿಯನ್ನು ಆಕ್ಸೆಸ್ ಮಾಡುತ್ತೆ. ಇಲ್ಲಿ ಕೆಳಗಡೆ ಅಲೋ ಅಂತ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ್ರೆ ನಾವು ಮ್ಯಾನುವಲ್ ಆಗಿ ನಮ್ಮ ಹೆಸರು, ನಮ್ಮ ಡೇಟ್ ಆಫ್ ಬರ್ತ್ನೆಲ್ಲ ಹಾಕುವಂಥ ಅವಶ್ಯಕತೆನೇ ಇಲ್ಲ. ಇದು ಆಟೋಮೆಟಿಕ್ ಆಗಿ ನಮ್ಮ ಆಧಾರ್ನ ಸರ್ವರ್ ಕಡೆಯಿಂದ ಅದು ತಗೊಳುತ್ತೆ. ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ನೋಡ್ಬೋದು, ಉಮಂಗ್ ಆ್ಯಪ್ ಅನ್ನೋದು ಲಾಗಿನ್ ಆಗಿದೆ. ಇಲ್ಲಿಂದ ನಮ್ಮ ಮೇರಿ ಪೆಹಚಾನ್ ಐಡಿನೂ ಕೂಡ ಕ್ರಿಯೇಟ್ ಆಗಿದೆ. ಆ ಐಡಿ ಮೂಲಕನೇ ನಮ್ಮ ಒಂದು ಉಮಂಗ್ ಆ್ಯಪ್ ಅನ್ನೋದು ಲಾಗಿನ್ ಆಗಿರುತ್ತೆ.